ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ.
ಹಲೋ, ನಮಸ್ತೆ ಎಲ್ರಿಗೂ. Welcome to Ammu's Middle Class Lifestyle. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ನ ಮಧ್ಯಾಹ್ನದಿಂದ ಶುರು ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ 3 ಗಂಟೆಯಿಂದ ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಈಗಾಗಲೇ ಮಕ್ಕಳದು ಸ್ಕೂಲೆಲ್ಲ ರಜೆ ಮುಗಿಸ್ಕೊಂಡು ಮತ್ತೆ ಸ್ಟಾರ್ಟ್ ಆಗಿದೆ. ನನ್ನ ಮಗಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ತುಂಬಾ ಮನೆಯೆಲ್ಲ ಬಿಕೋ ಅಂತ ಇದೆ ಅವಳು ಇಲ್ಲದೆ ಇರೋದಕ್ಕೆ. ಮನೇಲಿ ಚೀರಾಡ್ತಾ ಕೂಗಾಡ್ತಾ ಆಟ ಆಡ್ತಾ ಇದ್ಲು, ಮಮ್ಮಿ ಮಮ್ಮಿ ಅಂತ. ಸೊ ಇವಾಗ ಸ್ವಲ್ಪ ಬೇಜಾರಾಗಿದೆ ಅವಳು ಇಲ್ಲದೆ ಇರೋದಕ್ಕೆ. ಮತ್ತು ಸಾಯಂಕಾಲ ಬರ್ತಾಳೆ, ಕರ್ಕೊಂಡು ಬರಬೇಕು ಹೋಗಿ ನಾನೇ ಮತ್ತೆ. ಓಕೆ, ನಿನ್ನೆ ನೈಟ್ ಬರೋದು ತುಂಬಾ ಲೇಟ್ ಆಯಿತು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು. ಹಾಗಾಗಿ ಬಂದ ತಕ್ಷಣವೇ ನಾನು ಅದನ್ನು ಯಾವುದನ್ನು ತೆಗಿಯೋಕೆ ಹೋಗಲಿಲ್ಲ. ಇವಾಗ ಅದನ್ನೆಲ್ಲನೂ ತೆಗೆದ್ಬಿಟ್ಟು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಎಲ್ಲದಕ್ಕೂ ಯಾವುದ್ರ ಮೇಲೆ ಏನೇನು ಆಫರ್ ಇದೆ, ಏನೆಲ್ಲ ನಾನು ಶಾಪಿಂಗ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ತೋರಿಸ್ತೀನಿ ಏನೆಲ್ಲ ತಂದಿದ್ದೀನಿ ಅಂತ, ನೋಡೋಣ ಬನ್ನಿ. ನೋಡಿ, ಇಲ್ಲಿ ಹೆಂಗೆಲ್ಲನೂ ಹಂಗೆ ಇಟ್ಬಿಟ್ಟಿದ್ದೀನಿ. ಇವಾಗ ಇದೆಲ್ಲನೂ ತೆಗೆದು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇದಿಷ್ಟನ್ನು ಶಾಪಿಂಗ್ ಮಾಡ್ಕೊಂಡು ಬಂದ್ವಿ ನಿನ್ನೆ. ಇದೆಲ್ಲನೂ ತೊಗೊಂಬರೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಈ ಬ್ಯಾಸ್ಕೆಟ್ ಬಂದುಬಿಟ್ಟು ತುಂಬಾ ಇಷ್ಟ ಆಯಿತು ನೋಡಿದ ತಕ್ಷಣವೇ. ಅದನ್ನು ಒಂದು ಪರ್ಚೇಸ್ ಮಾಡಿದ್ದೀನಿ. ಏನಕ್ಕೆ ಯೂಸ್ ಮಾಡಬೇಕು ಅಂತ ಆಮೇಲೆ ವಿಚಾರ ಮಾಡ್ತೀನಿ. ನಿಮ್ಗೆ ಏನಾದರೂ ಐಡಿಯಾ ಇದ್ದರೆ ಹೇಳಿ, ನಾನು ಅದನ್ನು ಏನಕ್ಕೆ ಯೂಸ್ ಮಾಡ್ಬೋದು ಅಂತ ಹೇಳಿ. ಅದಾದಮೇಲೆ ಇವಾಗ ವೈಟ್ ಕಲರ್ ನೀವು ನೋಡ್ತಾ ಇರೋದು, ನಾನು ಮನೇಲಿ ಸ್ವಲ್ಪ ಪುದೀನಾನ ನೆಟ್ಟಿದ್ದೀನಿ, ಒಂದು ಪಾತ್ರೆಯಲ್ಲಿ ನೆಟ್ಟಿದ್ದೀನಿ. ಅದನ್ನು ತೆಗೆದು ಇದರಲ್ಲಿ ಇವಾಗ ಮತ್ತೆ ಬೆಳೆಸಬೇಕು ಅಂತ ತೊಗೊಂಡು ಬಂದಿದ್ದೀನಿ. ಅದಾದಮೇಲೆ ನೆಕ್ಸ್ಟ್ ಒಂದು ಬಾಟಲು, ಇದು ಕೋಪರ್ದು, ತಾಮ್ರದ ಬಾಟಲ್ನಲ್ಲಿ. ಕೋಪರ್ ಪಾತ್ರೆಯಲ್ಲಿ ನೀರು ಕುಡಿದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ಮನೆಯಲ್ಲಿ ನನ್ನ ಮದುವೆಯಲ್ಲಿ ಕೊಟ್ಟಿರೋದು ಒಂದು ಕೋಪರ್ದು ಬಿಂದಿಗೆ ಬಿಟ್ಟರೆ ಮತ್ತು ಯಾವುದೂ ಕೋಪರ್ ಪಾತ್ರೆ ನಮ್ಮ ಮನೇಲಿಲ್ಲ. ಸೊ ಹಾಗಾಗಿ ಇದೊಂದು ಬಾಟಲ್ನ ತೊಗೋಬೇಕು ಅಂತ ಪರ್ಚೇಸ್ ಮಾಡಿದೆ. ಇದ್ರದ್ದು ರಿಯಲ್ ಪ್ರೈಸ್ ಬಂದುಬಿಟ್ಟು 1000 ಸಮಥಿಂಗ್ ಇದೆ. ನನಗಿದು ಡಿಮಾರ್ಟಲ್ಲಿ 599ಗೆ ಸಿಕ್ಕಿದೆ. ಒಳ್ಳೆ ಬೆಲೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಹೇಗಿದೆ ಅಂತ ನನಗೆ ನೀವು ಕೂಡ ಕಾಮೆಂಟ್ನಲ್ಲಿ ತಿಳಿಸ್ತೀರಾ ಅಂದ್ಕೊಂಡಿದ್ದೀನಿ.
ಹಾಗೆ DMart ಶಾಪಿಂಗ್ಗೆ ಹೋಗಬೇಕು ಅಂದರೆ ನಾವು ಜಾಸ್ತಿ ಶಾಪಿಂಗ್ನ ಮಾಡಿದ್ರೆ ಅದರದ್ದು ಒಂದು ಯೂಸ್ ನಮಗೆ ಆಗುತ್ತೆ ಅಂತ ಅನಿಸುತ್ತೆ. ಓಕೆ, ಇವಾಗ ನೆಕ್ಸ್ಟ್ ನಾನಿಲ್ಲಿ ಒಂದು ಶಾಂಪೂನ ತೊಗೊಂಡಿದ್ದೀನಿ. ಶಾಂಪೂದು ಬಂದುಬಿಟ್ಟು ಗೆಟ್ ಒನ್ ಬೈ ಒನ್ offer ಇತ್ತು, ಲಾರಿಯಲ್ ಶಾಂಪೂನ ತೊಗೊಂಡಿದ್ದೀನಿ. ಇದು 800 ರುಪೀಸ್ಗೆ ಗೆಟ್ ಒನ್ ಬೈ ಒನ್ ಇತ್ತು. ನಾನು ಒಂದನ್ನು ಮಾತ್ರ ತೊಗೊಂಡಿದ್ದಕ್ಕೆ 300 ಸಮಥಿಂಗ್ ನಾನು ಕೊಟ್ಟಿದ್ದೀನಿ, ಅಷ್ಟೊಂದು ಸರಿಯಾಗಿ ನೆನಪಿಲ್ಲ. ಅದಾದಮೇಲೆ ಕೋಲ್ಗೇಟ್ ಫ್ಯಾಮಿಲಿ ಪ್ಯಾಕ್ನ ತೊಗೊಂಡಿದ್ದೀನಿ. ನಾವು ಯಾವಾಗಲೂ ವೇದ್ ಶಕ್ತಿನ ಯೂಸ್ ಮಾಡ್ತೀವಿ. ಮೊದಲಿಗೆ ಮೆಸ್ವಾಕ್ನ ಯೂಸ್ ಮಾಡ್ತಿದ್ವಿ, ಇವಾಗ ವೇದ್ ಶಕ್ತಿ ಬೆಟರ್ ಅಂತ ಅನಿಸ್ತಾ ಇದೆ. ಸೊ ವೇದ್ ಶಕ್ತಿನ ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನೆಕ್ಸ್ಟು ಸ್ಟೇ ಫ್ರೀ ಸೆಕ್ಯೂರ್ ಒಂದು ಕಾಂಬೋ ಪ್ಯಾಕ್ನ ತೊಗೊಂಡಿದ್ದೀನಿ. ಇದ್ರದ್ದು MRP ಬಂದುಬಿಟ್ಟು 330 ಇದೆ. ನಾನು ಇದಕ್ಕೆ ಕೊಟ್ಟಿರೋದು 290 ಕೊಟ್ಟಿದ್ದೀನಿ ಅನಿಸುತ್ತೆ. ಅಷ್ಟೊಂದು ಸರಿಯಾಗಿ ನೆನಪಿಲ್ಲ, ಜಾಸ್ತಿ ಶಾಪಿಂಗ್ ಆಗಿರೋದ್ರಿಂದ ಅಷ್ಟೊಂದು ಸರಿಯಾಗಿ ಯಾವುದು ನೆನಪಿಲ್ಲ, ಬಟ್ ಅಂದಾಜು ಗೊತ್ತಾಗುತ್ತೆ, ಹೇಳ್ತೀನಿ. ಅದಾದಮೇಲೆ ನೆಕ್ಸ್ಟ್ ನನ್ನ ಮಗಳಿಗೆ ಸ್ಲಿಪ್ಪರ್ಸ್ನ ತೊಗೊಂಡಿದ್ದೀನಿ. ಸ್ಲಿಪ್ಪರ್ಸ್ ಅಂತೂ ಬೆಸ್ಟ್ ಸಿಗುತ್ತೆ, ಮಕ್ಕಳದ್ದು ಸ್ಲಿಪ್ಪರ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಅಲ್ಲಿ ತಗೋಬೋದು. ಹಾಗೆ ಮಸಾಲೆ ಐಟಮ್ಸ್ ಏನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ, ಮಸಾಲೆ ಐಟಮ್ಸ್ ಎಲ್ಲನೂ ಇದೆ ಮನೆಯಲ್ಲಿ. ಜಸ್ಟ್ ಬಿರಿಯಾನಿ ಮಸಾಲೆ ಖಾಲಿಯಾಗಿತ್ತು. ಪದೇ ಪದೇ ಎಗ್ ಬಿರಿಯಾನಿ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಹಂಗಾಗಿ ಒಂದು ಬಿರಿಯಾನಿ ಮತ್ತು ಮಸಾಲೆನ ತೊಗೊಂಡಿದ್ದೀನಿ. ಅದಾದಮೇಲೆ ಕಲರಿಂಗ್ ಹೇರ್ ಕಲರ್ ಒಂದನ್ನು ತೊಗೊಂಡಿದ್ದಾರೆ ನನ್ನ ಹಸ್ಬೆಂಡ್ಗೆ. ಸೊ ನೆಕ್ಸ್ಟ್ ಇಲ್ಲಿ ನನಗೆ ಇಷ್ಟ ಆಗಿದ್ದಂದರೆ ಮ್ಯಾಟ್ ಕಲೆಕ್ಷನ್ ತುಂಬಾ ಇಷ್ಟ ಆಯಿತು. ಡೋರ್ ಮ್ಯಾಟ್ ಕಲೆಕ್ಷನ್ ಅಂತೂ ಸಖತ್ ಚೆನ್ನಾಗಿತ್ತು. ನಾನು ಎರಡು ಮ್ಯಾಟ್ನ ಪರ್ಚೇಸ್ ಮಾಡಿದ್ದೀನಿ. ಇದರಲ್ಲಿ ಒಂದು ಪ್ರಿಂಟೆಡ್ ಮ್ಯಾಟ್ನ ಪರ್ಚೇಸ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಆ ಮ್ಯಾಟ್ ಅಂತೂ, ನಂಗೆ ಸಖತ್ ಇಷ್ಟ ಆಯಿತು. ತೋರಿಸ್ತೀನಿ ನೋಡಿ ಇವಾಗ. ಈ ಮ್ಯಾಟು ಮೇಲ್ಗಡೆ ಪ್ರಿಂಟೆಡ್ ವರ್ಕ್ ಇದೆ, ಕೆಳಗಡೆ ತುಂಬಾ ಚೆನ್ನಾಗಿದೆ. ಇದನ್ನು ನಾನು ಕೆಳಗಡೆ ಹಾಕೋದಂತೂ ಇಲ್ಲವೇ ಇಲ್ಲ, ನಾನು ಕೆಳಗಡೆ ಅದನ್ನು ಹಾಕೋದೇ ಇಲ್ಲ, ಏನಕ್ಕಾದರೂ ಬೇರೆ ಯೂಸ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ. ಸೊ ಇವೆರಡು ಮ್ಯಾಟ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಕ್ಯಾಶುನ ತೊಗೊಂಡಿದ್ದೀನಿ. ಮಕ್ಕಳಿಗೆಲ್ಲ ಬೇಕಾಗುತ್ತೆ, ಮತ್ತು ಮನೇಲಿ ಜಾಸ್ತಿ ಅಡುಗೆಗೆಲ್ಲ ಯೂಸ್ ಆಗುತ್ತೆ ಅಂತ. ಕ್ಯಾಶು ಜಾಸ್ತಿ ಖಾಲಿಯಾಗುತ್ತೆ ಮನೇಲಿ, ಪದೇ ಪದೇ ಖಾಲಿ ಆಗ್ತಾ ಇರುತ್ತೆ. ಸೊ ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆ ನಮ್ಮದು ಇಲ್ಲಿ ಬೆಡ್ಶೀಟ್ ಹಾಳಾಗಿತ್ತು. ಲಾಸ್ಟ್ ಟೈಮ್ ಆನ್ಲೈನಲ್ಲಿ ತರಿಸಿದ್ದೆ, ಅದು ಅಷ್ಟೊಂದು ಚೆನ್ನಾಗಿರಲಿಲ್ಲ. ಸೊ ಹಂಗಾಗಿ ಅದು ಬೇಗನೆ ಹಾಳಾಗೋಗಿತ್ತು. ಇವಾಗ ಇದನ್ನು ಈಗ ಬೆಡ್ಶೀಟ್ನ ನೋಡಿದಾಗ ಚೆನ್ನಾಗಿ ಅನ್ನಿಸ್ತು, ಸಾಫ್ಟ್ ಕೂಡ ಇದೆ, ಹಾಗೆ ಕ್ಲಾತ್ ಕೂಡ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಹಂಗಾಗಿ ಇದೊಂದು ಬೆಡ್ಶೀಟ್ನ ಪರ್ಚೇಸ್ ಮಾಡಿದೆ. ಹಾಗೆ ಪಿಲ್ಲೋ ಕವರ್ಸ್ ಕೂಡ ಒಂದು 4 ಪಿಲ್ಲೋ ಕವರ್ಸ್ನು ತೊಗೊಂಡಿದ್ದೀನಿ. ಓಕೆ, ಆವಾಗಲೇ ತೋರಿಸ್ದೆ ಕ್ಯಾಶು ಕೂಡ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ಕ್ರಬ್ಬರು, ಗಾಲಾ ಸ್ಕ್ರಬ್ಬರ್ನ ಯಾವಾಗಲೂ ಯೂಸ್ ಮಾಡ್ತಾ ಇರ್ತೀನಿ. ಹಂಗಾಗಿ ಒಂದು ಸ್ಕ್ರಬ್ಬರ್ನ ತಗೊಂಡಿದ್ದೀನಿ. ಎಲ್ಲದ್ರದ್ದು ರೇಟು ಅಷ್ಟೊಂದು ಚೆನ್ನಾಗಿ ನನಗೆ ನೆನಪಿಲ್ಲ, ಜಾಸ್ತಿ ಶಾಪಿಂಗ್ ಮಾಡಿರೋದ್ರಿಂದ. ಸೊ ಹಂಗಾಗಿ ಹಂಗೆ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಜಾಮೂನ್ ಪ್ಯಾಕೆಟ್ನ ತೊಗೊಂಡೆ, ಹಾಗೆ ಒಂದು ಕಂಫರ್ಟ್ನ ತೊಗೊಂಡಿದ್ದೀನಿ. ಇದು ಕಂಫರ್ಟ್ ಬಂದುಬಿಟ್ಟು ಒಂದು 3 ಮಂತ್ಸ್ ಅಂತೂ ನಮಗೆ ಸಲೀಸಾಗಿ ಬರುತ್ತೆ.
ಮೊದಲೇ ತರಿಸಿರೋದು ಇನ್ನೂ ಒಂದು ಬಾಟಲ್ ಹಂಗೆ ಇದೆ. ಸೊ ಹಂಗಾಗಿ ಬಾಟಲ್ಗಳು ಪ್ರತಿ ಸರ್ತಿನೂ ಬರೀ ಬಾಟಲ್ಗಳನ್ನೇ ತರಿಸ್ಕೋತಾ ಇದ್ದೆ. ಬಾಟಲ್ಗಳು ಸಾಕಷ್ಟಾಗಿವೆ. ಸೊ ಹಂಗಾಗಿ ಇದೊಂದು ಪ್ಯಾಕ್ನ ತೊಗೊಂಡಿದ್ದೀನಿ, ಬಾಟಲ್ಗೆ ಹಾಕ್ಕೊಳ್ಳೋಕೆ ಬರುತ್ತೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಇಡ್ಲಿ ರವೆ, ಇದು ಲೂಸ್ ಇಡ್ಲಿ ರವೆನ ತಗೋತಾ ಇರ್ತೀನಿ ನಾನು ಯಾವಾಗಲೂ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಈ ಇಡ್ಲಿಯಿಂದ ಇಡ್ಲಿ ಮಾಡಿದ್ರೆ ತುಂಬಾ ಸಾಫ್ಟಾಗಿ ಬರುತ್ತೆ. ತಟ್ಟೆ ಇಡ್ಲಿ ಅಂತೂ ಸಖತ್ತಾಗಿ ಬರುತ್ತೆ ಈ ಲೂಸ್ ಇಡ್ಲಿ ರವೆಯಿಂದ. ನಾನು ಯಾವಾಗಲೂ ಇದನ್ನೇ ತರಿಸ್ತಾ ಇರ್ತೀನಿ. ಆ ಪ್ಯಾಕೆಟ್ಗೆ ಹೋಲಿಕೆ ಮಾಡಿದ್ರೆ ಲೂಸ್ ಇಡ್ಲಿ ರವೆ ಜಾಸ್ತಿ ಬರುತ್ತೆ ಅಂತ ನನಗನ್ಸುತ್ತೆ. ಸೊ ಹಂಗಾಗಿ ನಾನು ಲೂಸ್ ಇಡ್ಲಿ ರವೆನೇ ತರಿಸ್ತಾ ಇರ್ತೀನಿ. ಇದು ಡಿಮಾರ್ಟಲ್ಲಿನೇ ಜಾಸ್ತಿ ಸಿಗೋದು. ಅದು ಬಿಟ್ಟರೆ ನಾನು ತಗೊಂಡಿರೋ ಪ್ರಕಾರ ಎಲ್ಲೂ ನನಗೆ ಸಿಕ್ಕಿಲ್ಲ. ಡಿಮಾರ್ಟ್ಗೆ ಹೋದಾಗಲೇ ನಾನು ಜಾಸ್ತಿ ತೊಗೊಂಡು ಬರ್ತಾ ಇರ್ತೀನಿ. ಅವ್ರು ಬಿಟ್ಟರೆ ಇದು ಖಾಲಿ ಆದಮೇಲೆ ನಾನು ಮತ್ತೆ ಹೊರಗಡೆ ತರಿಸ್ಕೊಳ್ಳೇಬೇಕು ಅನಿವಾರ್ಯ. ಬಟ್ ನನಗೆ ಇದರಲ್ಲಿ ಇಡ್ಲಿನ ಮಾಡೋದು ನನಗೆ ಕಂಫರ್ಟ್ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ಇಡ್ಲಿ ರವೆಯಿಂದ ನಾವು ಇಡ್ಲಿ ಮಾಡೋದ್ರಿಂದ. ಓಕೆ, ಇವಾಗ ರವೆನ ಡಬ್ಬಕ್ಕೆ ಹಾಕಿ ಡಬ್ಬನ ಕ್ಲೀನಾಗಿ ಒರೆಸ್ಕೊಂಡು ತಗೋತಾ ಇದ್ದೀನಿ.
ಅದಾದಮೇಲೆ ನಾನಿಲ್ಲಿ ಒಂದು 3 ಪ್ಯಾಕೆಟು ಅಡುಗೆ ಎಣ್ಣೆನ ತೊಗೊಂಡಿದ್ದೀನಿ. ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ನ ತೊಗೊಂಡು ಬಂದಿದ್ದೀನಿ. ಇದೊಂದೇ ಎಲ್ಲ ಕೆಲವೊಂದು ಸಾರಿ ಗೋಲ್ಡ್ ವಿನ್ನರ್ನು ಯೂಸ್ ಮಾಡ್ತಾ ಇರ್ತೀನಿ. ಬಟ್ ಎಲ್ಲರೂ ಹೇಳ್ತಾರೆ ಶೇಂಗಾ ಆಯಿಲ್ನ ಯೂಸ್ ಮಾಡಬೇಕು ಅಂತ ಹೇಳಿ. ನೋಡೋಣ, ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ ಆದಷ್ಟು ಶೇಂಗಾ ಎಣ್ಣೆನ ಯೂಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ನೆಕ್ಸ್ಟು ಡ್ರೈನೇಜ್ ಕ್ಲೀನರ್ನ ತೊಗೊಂಡಿದ್ದೀನಿ. ಫಸ್ಟ್ ಟೈಮ್ ನಾನು ಇದನ್ನು ಯೂಸ್ ಮಾಡ್ತಾ ಇರೋದು. ನೋಡೋಣ ಯಾವ ರೀತಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ನೆಕ್ಸ್ಟ್ ನಾನು ಇಲ್ಲಿ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ನನಗೆ ಡಿಮಾರ್ಟಲ್ಲಿ ತಂದಿರೋ ಕಡಲೆ ಹಿಟ್ಟು ಒಳ್ಳೆ ಕ್ವಾಲಿಟಿ ಅಂತ ಅನಿಸುತ್ತೆ. ಯಾಕೆ ಅಂದರೆ 2ರಿಂದ 3 ತಿಂಗಳಾಗುತ್ತೆ ನಾನು ಮತ್ತೆ ಶಾಪಿಂಗ್ ಮಾಡ್ಕೊಂಡು ಬರೋದು. ಅಲ್ಲಿವರೆಗೂ ಬರುತ್ತೆ, ಅಲ್ಲಿವರೆಗೂ ನನಗೆ ಸಾಕಾಗುತ್ತೆ. ಇದು ಒಂಚೂರು ಹಾಳಾಗಿರೋದಿಲ್ಲ, ಟೇಸ್ಟ್ ಕೂಡ ಚೇಂಜ್ ಆಗಿರೋದಿಲ್ಲ, ಹುಳ ಕೂಡ ಆಗಿರೋದಿಲ್ಲ. ಅಷ್ಟೊಂದು ಚೆನ್ನಾಗಿ ಡಿಮಾರ್ಟಲ್ಲಿರೋ ಕಡಲೆ ಹಿಟ್ಟು ನನಗೆ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಈಗ ಡಬ್ಬದಲ್ಲಿರೋದು ಕೂಡ ಡಿಮಾರ್ಟಲ್ಲಿ ತರಿಸಿರೋದು ನಾನು ಮೊದಲಿಗೆ. ಇವಾಗ ಮತ್ತೆ ಅದೇ ಡಬ್ಬದಲ್ಲಿ ಇದನ್ನು ಹಾಕ್ತಾ ಇದ್ದೀನಿ.
ಹಾಗೆ ನಾನು ಕಡಲೆ ಹಿಟ್ಟನ್ನ ಜಾಸ್ತಿ ಅಡುಗೆಗೆಲ್ಲ ಯೂಸ್ ಮಾಡೋದಿಲ್ಲ. ಅಪರೂಪಕ್ಕೆ ಯಾವಾಗಲಾದರೂ ಒಂದು ಸಾರಿ ಬಜ್ಜಿ ಬೋಂಡ ಮಾಡಿರ್ತೀನಿ ಅಷ್ಟೇ. ಅದನ್ನು ಹೊರತುಪಡಿಸಿ ಮನೇಲಿ ಜಾಸ್ತಿ ಏನು ಕಡಲೆ ಹಿಟ್ಟು ಯೂಸ್ ಆಗೋದಿಲ್ಲ. ಸೊ ಹಂಗಾಗಿ ಇದು ನನಗೆ ಇಷ್ಟೇ ಸಾಕಷ್ಟು ದಿನ ಬರುತ್ತೆ, ಸಾಕಾಗುತ್ತೆ. ಸ್ವಲ್ಪ ಇದೆ, ಇದು ಹೆಂಗೆ ನಿಮಗೆ 3 ತಿಂಗಳಾಗುತ್ತೆ ಅಂತ ಕೇಳ್ಬೋದು. ಇಷ್ಟೇ ಸಾಕಾಗುತ್ತೆ, ನಾನು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ ಕಡಲೆ ಹಿಟ್ಟನ್ನ. ಹಾಗೆ ಗ್ರೋಸರಿನ ಈ ರೀತಿ ಡಬ್ಬಕ್ಕೆ ಹಾಕ್ತಾ ಇರಬೇಕಾದ್ರೇ ಒಂದು ಒದ್ದೆ ಕ್ಲಾತ್ನ ತೊಗೊಂಡು ಈ ರೀತಿ ಒರೆಸ್ಕೊಂಡು ಇಡ್ತಾ ಇದ್ದರೆ ನೋಡೋಕ್ಕೂ ನೀಟಾಗಿರುತ್ತೆ ಮತ್ತು ಕೆಲಸನೂ ಈಸಿ ಆಗುತ್ತೆ. ಓಕೆ, ಇವಾಗ ನಾನು ಆವಾಗಲೇ ಹೇಳಿದೆ ಪಿಲ್ಲೋ ಕವರ್ನು ಕೂಡ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ರೀತಿ ಒಂದು 4 ಪಿಲ್ಲೋ ಕವರ್ನ ತೊಗೊಂಡಿದ್ದೀನಿ. ಒಂದು 2 ಪಿಲ್ಲೋ ಕವರ್ನ ಬೇರೆ ಬೇರೆ ಕಲರ್ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಇನ್ನೆರಡು ಪಿಲ್ಲೋ ಕವರ್ನ ಒಂದೇ ಕಾಂಬಿನೇಷನಲ್ಲಿ ತೊಗೊಂಡಿದ್ದೀನಿ. ಇದು ಬೆಡ್ ಮೇಲಿರೋ ದಿಂಬಿಗೆ ಹಾಕೋದಕ್ಕೆ ಅಂತ ಎರಡು ಸೇಮ್ ಕಲರ್ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿರೋ 2 ಪಿಲ್ಲೋ ಕವರ್ನ ಬೇರೆ ಬೇರೆ ಪಿಲ್ಲೋಗಳಿಗೆ ಹಾಕಬೇಕು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ತೊಗೊಂಡಿದ್ದೀನಿ. ಸೊ ಇದಿಷ್ಟು ಕ್ಲಾತ್ ಐಟಮ್ ಆಗಿ ಆಯಿತು, ಮತ್ತು ಡೋರ್ ಮ್ಯಾಟ್ ಆಯಿತು. ಇದಿಷ್ಟನ್ನು ಪರ್ಚೇಸ್ ಮಾಡಿದ್ದೀನಿ.
ನೆಕ್ಸ್ಟ್ ನಾನಿಲ್ಲಿ ಹಾರ್ಪಿಕ್ನ ತೊಗೊಂಡಿದ್ದೀನಿ. ಲಾಸ್ಟ್ ಟೈಮ್ ಡೊಮೆಕ್ಸ್ನ ತೊಗೊಂಡು ಬಂದಿದ್ದೆ, ಅದರಿಂದ ಅಷ್ಟೊಂದು ಕ್ಲೀನ್ ಅನ್ನಿಸ್ಲಿಲ್ಲ ನನಗೆ. ಸೊ ಇವಾಗ ಹಾರ್ಪಿಕ್ಕೆ ಬೆಟರ್ ಅನ್ನಿಸ್ತು, ಹಾರ್ಪಿಕ್ನ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಅಗರಬತ್ತಿನ ತೊಗೊಂಡಿದ್ದೀನಿ. ಅಗರಬತ್ತಿ ಬಂದುಬಿಟ್ಟು ಗೆಟ್ 1 ಬೈ 1 ಆಫರ್ ಇತ್ತು, ಹಂಗಾಗಿ ನಾನು ಎರಡನ್ನ ತೊಗೊಂಡಿದ್ದೀನಿ, ಎರಡು ಫ್ರೀ ಬಂತು. ಇದೇ ರೀತಿ ಗೆಟ್ 1 ಬೈ 1 ಆಫರ್ಗಳೇ ಜಾಸ್ತಿ ಇರುತ್ತೆ. ಸಣ್ಣ ಪುಟ್ಟ ಐಟಮ್ಸ್ಗೆಲ್ಲನೂ ಗೆಟ್ 1 ಬೈ 1 ಆಫರ್ ಇರುತ್ತೆ. ಅದಾದಮೇಲೆ ನೆಕ್ಸ್ಟ್ ನನ್ನ ಮಗಳಿಗೆ ಪೆನ್ಸಿಲ್ನ ತೊಗೊಂಡಿದ್ದೀನಿ, ಸೀಸ್ ಪೆನ್ಸಿಲ್ಲು. ಅದಾದಮೇಲೆ ಇದು ನೆಕ್ಸ್ಟ್ ಗ್ಯಾಸೋ ಫಾಸ್ಟು ಜೀರಿಗೆ ಮತ್ತು ಅಜ್ವಾಯಿಂದು. ಇದು ಬಂದುಬಿಟ್ಟು ಬಟ್ಟೆ ಬ್ರಷ್ಷು, ಬಟ್ಟೆ ತಿಕ್ಕೋ ಬ್ರಷ್ಷು. ಫಸ್ಟ್ ಟೈಮ್ ಈ ಗಾಲಾ ಬ್ರಷ್ನ ತಗೊಂಡಿದ್ದೀನಿ ನಾನು. ರೆಗ್ಯುಲರಾಗಿ ನಾರ್ಮಲ್ ಸ್ಟೇಷ್ನರಿಯಲ್ಲಿ ಸಿಗ್ತಾ ಇರುವಂಥ ಬ್ರಷ್ನ ಯೂಸ್ ಮಾಡ್ತಾ ಇದ್ದೆ. For a change first time Gala ಬ್ರಷ್ನ ತೊಗೊಂಡು ಬಂದಿದ್ದೀನಿ. ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನೋಡೋಣ. ಯಾಕೆ ಅಂದರೆ ನಾರ್ಮಲ್ ಬ್ರಷ್ದು ರೇಟ್ ಬಂದುಬಿಟ್ಟು 30 ರುಪೀಸ್ಗೆ ಸಿಗುತ್ತೆ. ಆದರೆ ಇದು ಗಾಲಾ ಬ್ರಷ್ ಬಂದುಬಿಟ್ಟು ಇದ್ರದ್ದು MRP rate 120 ಇದೆ, ನಮಗೆ 90 ರುಪೀಸ್ ಸಿಕ್ಕಿದೆ. ಸೊ ಹಂಗಾಗಿ ವ್ಯತ್ಯಾಸ ಏನಾಗ್ಬೋದು ಅಂತ ನೋಡೋಣ. ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ನಾನು ಯಾವಾಗಲೂ ಮನೇಲಿ ಮಾಡ್ಕೋತಾ ಇದ್ದೆ. ಆದರೆ ಈ ಜಿಂಜರ್ ಗಾರ್ಲಿಕ್ ಪೇಸ್ಟು ನಾನು ಮನೇಲಿ ಯಾವ ರೀತಿ ಮಾಡ್ತೀನೋ ಅದೇ ರೀತಿ ಇರುತ್ತೆ. ಸೊ ಹಂಗಾಗಿ ಇದನ್ನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಒಂದು ತೊಗೊಂಡಿದ್ದೀನಿ. ಅದಾದಮೇಲೆ ಸರ್ಫ್ ಎಕ್ಸೆಲ್ ಬಾರ್ನ ತೊಗೊಂಡಿದ್ದೀನಿ, ಕಾಂಬೋ ಪ್ಯಾಕ್ ತೊಗೊಂಡಿದ್ದೀನಿ, ಒಂದು ಸರ್ಫ್ ಎಕ್ಸೆಲ್ ಪೌಡರ್ನ ತೊಗೊಂಡಿದ್ದೀನಿ. ಹಂಗೆ ಇಲ್ಲಿ ಕಿಚನ್ಗೆ ಬೇಕಾಗಿರುವಂಥ ಐಟಮ್ಸು, ಹಂಗೆ ಪಿಂಗಾಣಿ ಐಟಮ್ಸು, ಪಾತ್ರೆಗಳು, ಇದ್ರ ಮೇಲೇ ಜಾಸ್ತಿ ಆಫರ್ಸ್ ಇರೋದು. ಈ ಬೌಲ್ ಬಂದುಬಿಟ್ಟು ಈ ಎರಡು ಬೌಲು 150 ರುಪೀಸ್ ಇದೆ MRP. DMart rate 99 ರುಪೀಸ್ಗೆ ನಮಗಿದು ಸಿಕ್ಕಿದೆ. ಸೊ ಹಂಗಾಗಿ ಇವೆರಡನ್ನು ತೊಗೊಂಡೆ. ಇವೆರಡನ್ನು ನಾನು ದೇವರಿಗೆ ನೈವೇದ್ಯ ಮಾಡೋದಕ್ಕೆ ಅಂತ ತೊಗೊಂಡು ಬಂದಿದ್ದೀನಿ. ಚೆನ್ನಾಗಿತ್ತು, ಕೈಯಲ್ಲೂ ಕೂಡ ಹೆವಿ ವೆಯ್ಟ್ ಇದೆ. ಸೊ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಡವ್ ಬಾರ್ನ ತೊಗೊಂಡಿದ್ದೀನಿ. ಇದು ನನಗೆ ಅಂತ ನಾನು ಪರ್ಚೇಸ್ ಮಾಡಿದೆ. ನಮ್ಮ ಮನೇಲಿ ಪ್ರತಿಯೊಬ್ಬರು ಕೂಡ ಒಂದೊಂದು ಬೇರೆ ಬೇರೆ ಸೋಪ್ನ ಯೂಸ್ ಮಾಡ್ತೀವಿ. ನಾನು ಡವ್ ಸೋಪ್ನ ಯೂಸ್ ಮಾಡ್ತೀನಿ. ಇದು 4+1 ಅಂದರೆ ಫೋರ್ ಡವ್ ಸೋಪ್ನ ತೊಗೊಂಡ್ರೆ ಒಂದು ಡವ್ ಸೋಪು ಫ್ರೀ ಬರುತ್ತೆ. ಇದ್ರದ್ದು ರೇಟ್ ನನಗೆ ಅಷ್ಟೊಂದು ಸರಿಯಾಗಿ ನೆನಪಿಲ್ಲ. ಸೊ ಅದಾದಮೇಲೆ ನೆಕ್ಸ್ಟು ನನ್ನ ಹಸ್ಬೆಂಡ್ ಬಂದುಬಿಟ್ಟು ಡೆಟಾಲ್ ಸೋಪ್ನ ಯೂಸ್ ಮಾಡ್ತಾರೆ. ಸೊ ಅವರಿಗೆ ಒಂದು ಡೆಟಾಲ್ ಸೋಪ್ ಕಾಂಬೋ ಪ್ಯಾಕ್ನ ತೊಗೊಂಡಿದ್ದೀನಿ. ನನ್ನ ಮಕ್ಕಳಿಗೆ ನಾನು ನಾರ್ಮಲಾಗಿ ಹಿಮಾಲಯ ಸೋಪ್ನ ಯೂಸ್ ಮಾಡ್ತೀನಿ. ಅದು ಹಿಮಾಲಯ ಸೋಪ್ ಇನ್ನೂ ಸಾಕಷ್ಟಿದೆ ಮನೇಲಿ. ಸೊ ಹಂಗಾಗಿ ನನ್ನ ಮಕ್ಕಳಿಗೆ ಸೋಪ್ನ ತೊಗೊಳಕ್ಕೆ ಹೋಗಲಿಲ್ಲ.
ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಮಕ್ಕಳಿಗೋಸ್ಕರ ಅಂತ ಚಾಕ್ಲೇಟ್ ಡಬ್ಬನ ತೊಗೊಂಡಿದ್ದೀನಿ, ಚಾಕ್ಲೇಟ್ ಬಾಕ್ಸು. ಇದ್ರದ್ದು MRP rate ಬಂದುಬಿಟ್ಟು 140 ರುಪೀಸ್ ಇದೆ. ನಮಗೆ ಡಿಮಾರ್ಟ್ ಪ್ರೈಸ್ ಬಂದುಬಿಟ್ಟು 99 ರುಪೀಸ್ಗೆ ಈ ಚಾಕ್ಲೇಟ್ ಡಬ್ಬ ನಮಗೆ ಸಿಗುತ್ತೆ. ಅದೇ ರೀತಿ ಸಾಕಷ್ಟು ಚಾಕ್ಲೇಟ್ ಮತ್ತು ಜ್ಯೂಸು, ಬಿಸ್ಕೆಟ್ಗಳಲ್ಲಿ ಸಾಕಷ್ಟು ಆಫರ್ಸ್ಗಳು ನಮಗಲ್ಲಿ ಸಿಗುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ real fruit juice, mix fruit juice ಇದು ಟೆಟ್ರಾ ಪ್ಯಾಕಲ್ಲಿದೆ. ಇವು 8-10 ಟೆಟ್ರಾ ಪ್ಯಾಕ್ಗಳು ನಮಗೆ ಸಿಗುತ್ತೆ. ಇದ್ರದ್ದು ರೇಟ್ ಬಂದುಬಿಟ್ಟು 80 ರುಪೀಸ್ಗೆ ನಾನು ತಗೊಂಡು ಬಂದಿದ್ದೀನಿ. 2 ಟೆಟ್ರಾ ಪ್ಯಾಕ್ ನಮಗೆ ಫ್ರೀಯಾಗಿ ಸಿಕ್ಕಿದಾಗಾಯಿತು.
ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ನಾನಿಲ್ಲಿ ಲಾಸ್ಟ್ ಟೈಮ್ ತಂದಿರೋ ಚಾಕ್ಲೇಟ್ ಬಾಕ್ಸಲ್ಲಿ ಇವಾಗ ತಂದಿರೋ ಕ್ಯಾಶ್ಯೂನ ಸ್ಟೋರ್ ಮಾಡಿ ಇಟ್ಕೋತಾ ಇದ್ದೀನಿ. ಈ ಚಾಕ್ಲೇಟ್ ಬಾಕ್ಸ್ದು ಇದೊಂದು ಬೆನಿಫಿಟ್ಸ್ನ ನಾವು ತಗೋತೀವಿ. ಯಾಕೆಂದರೆ ಏರ್ ಟೈಟ್ ಬಾಕ್ಸ್ ಇರೋದ್ರಿಂದ ಇದರಲ್ಲಿ ನಾವು ಸಾಕಷ್ಟು ಡ್ರೈ ಫ್ರೂಟ್ಸ್ ಆಗಿರ್ಬೋದು ಮತ್ತು ವೆಜಿಟೇಬಲ್ಸ್ ಆಗಿರ್ಬೋದು, ಹಾಗೆ ಮಕ್ಕಳದು ತಿಂಡಿ ತಿನಿಸುಗಳನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಏರ್ ಟೈಟ್ ಇದೆ, ಹಾಳಾಗೋದಿಲ್ಲ. ಸೊ ಹಾಗಾಗಿ ಈ ಚಾಕ್ಲೇಟ್ ಬಾಕ್ಸ್ದು ಇದೊಂದು ಬೆನಿಫಿಟ್ಸ್ ನಮಗಿರುತ್ತೆ. ನೋಡಿ, ಇಷ್ಟೊಂದೆಲ್ಲ ಶಾಪಿಂಗ್ ಆಯಿತು ಡಿಮಾರ್ಟು. ಇವಾಗ ಎಲ್ಲನೂ ಎತ್ತಿ ಇಡ್ತಾ ಇದ್ದೀನಿ, ಬಾಕ್ಸ್ಗಾಗಿ ಇಡ್ತಾ ಇದ್ದೀನಿ. ಗ್ರೋಸರಿ ಆಗಿರ್ಬೋದು, ಹಳೆ ಹಳೆ ಗ್ರೋಸರಿ ಎಲ್ಲನೂ ಮಿಕ್ಕಿರೋ ಗ್ರೋಸರಿನ ಚೆಕ್ ಮಾಡಿಕೊಂಡು ಎಲ್ಲನೂ ಮತ್ತೆ ಚೆನ್ನಾಗಿ ಜೋಡಿಸಿ ಇಟ್ಕೋತಾ ಇದ್ದೀನಿ. ನಿಮ್ಗೆ ಯಾವಾಗಲೇ ಹೇಳ್ದಾಗೆ ನೋಡಿ, ಇಷ್ಟೊಂದು ಮಸಾಲ ಐಟಮ್ಸು ಹಂಗೆ ಇದೆ ಇನ್ನು. ಸೊ ಹಂಗಾಗಿ ನಾನು ಮಸಾಲೆ ಯಾವುದನ್ನು ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ, ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೀವು ನೋಡ್ತಾ ಇದ್ದೀರಲ್ವ, ಇದೆಲ್ಲನೂ ಹಳೇದು ಲಾಸ್ಟ್ ಟೈಮ್ ನಾವು ತಂದು ತರಿಸಿರೋದು. ಇವಾಗ ಡಬ್ಬನ ಕ್ಲೀನ್ ಮಾಡಿಬಿಟ್ಟು ಮತ್ತೆ ಎಲ್ಲನೂ ಅದರಲ್ಲಿ ಹಾಕಿ ಇಟ್ಕೋತೀನಿ. ಪ್ರತಿಯೊಂದು ಆವಾಗಲೇ ಹೇಳ್ದಾಗೆ ಎಲ್ಲನೂ ನಾವು ಕ್ಲೀನ್ ಮಾಡ್ತಾ, ಕೆಲಸ ಮಾಡ್ತಾ ಮಾಡ್ತಾನೆ ನಾವು ಕ್ಲೀನ್ ಮಾಡ್ತಾ ಇದ್ದರೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ,
ನೋಡೋದಕ್ಕೂ ನೀಟಾಗಿ ಕಾಣಿಸುತ್ತೆ. ಹಾಗೆ ಮಸಾಲ ಐಟಮ್ಗೆ ಒಂದು ಬೇರೆ ಡಬ್ಬ, ಹಾಗೆ ಆಯಿಲ್ಗೆ ಬೇರೆ ಡಬ್ಬ, ಮತ್ತು ಗ್ರೋಸರಿಗೆ ಬೇರೆ ಡಬ್ಬ, ಹಾಗೆ ಅದೇ ರೀತಿ ಉಪ್ಪಿನ ಪ್ಯಾಕೆಟ್ ಹಾಕೋದಕ್ಕೂ ಕೂಡ ಬೇರೆ ಡಬ್ಬನ ನಾನು ಯೂಸ್ ಮಾಡ್ತೀನಿ. ಯಾಕೆ ಅಂದರೆ ಉಪ್ಪು ಮತ್ತು ಆಯಿಲ್ನ ಎರಡೂ ಮಿಕ್ಸ್ ಮಾಡಿ ಇಡಬಾರ್ದು ಅಂತ ಹೇಳ್ತಾರೆ. ಉಪ್ಪು, ಅರಿಶಿನ ಪುಡಿ ಮತ್ತು ಆಯಿಲ್ನ ನಾನು ಲಾಸ್ಟ್ ಟೈಮ್ನಲ್ಲೂ ಹೇಳಿದ್ದೀನಿ ಪ್ರೀವಿಯಸ್ ವೀಡಿಯೋದಲ್ಲಿ, ಇವಾಗಲೂ ಹೇಳ್ತಾ ಇದ್ದೀನಿ. ಉಪ್ಪು, ಅರಿಶಿನ ಪುಡಿ ಮತ್ತು ಆಯಿಲ್ನ ಮಿಕ್ಸ್ ಮಾಡಿ ಒಂದೇ ಡಬ್ಬದಲ್ಲಿ ಅಥವಾ ಒಂದೇ ಕಡೆ ಇಡೋಕ್ಕೆ ಹೋಗಬೇಡಿ. ಸೊ ಹಂಗಾಗಿ ಉಪ್ಪು ಬೇರೆ, ಗ್ರೋಸರಿ ಬೇರೆ ಮತ್ತು ಮಸಾಲ ಐಟಮ್ಸ್ನ ಬೇರೆ ಬೇರೆ ಡಬ್ಬದಲ್ಲಿ ಹಾಕಿ ಇವಾಗ ಕ್ಲೀನಾಗಿ ಒರೆಸ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆ ನಿಮಗೆ ಮುಂದ್ಗಡೆ ಕಾಣ್ತಾ ಇರೋ ಬಿಸ್ಕೆಟ್ ಪ್ಯಾಕೆಟ್ನು ಕೂಡ ಅಷ್ಟೇ, ಅದನ್ನು ನೀಟಾಗಿ ಕವರಿಂದ ಓಪನ್ ಮಾಡಿ ಒಂದು ಸಪ್ರೇಟ್ ಡಬ್ಬಕ್ಕೆ ಹಾಕಿ ಇಟ್ಕೋತೀನಿ.
ಓಕೆ, ನೋಡ್ಕೊಂಡು ಬಂದ್ರಿ ಅಲ್ವಾ ಶಾಪಿಂಗ್ನ ಏನೇನೆಲ್ಲ ನಾನು ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ಇವಾಗ ತೋರಿಸಿದ್ದೀನಿ. ಸೊ ಇನ್ನೂ ಸಾಕಷ್ಟು ತಗೋಬೇಕಿತ್ತು, ಬಟ್ ನಮಗೆ ಟೈಮ್ ಸಾಕಾಗಲಿಲ್ಲ. ಯಾಕೆಂದರೆ ನಾವು ಇಲ್ಲಿಂದ ಹೋಗೋದೇ ತುಂಬಾ ಲೇಟಾಗಿತ್ತು ಬೆಳಿಗ್ಗೆ ಹೋಗಬೇಕಾದ್ರೇ. ಅಲ್ಲಿ ಒಳಗಡೆ ಹೋದ್ಮೇಲೆ ಟೈಮ್ ಹೋಗಿದ್ದೇ ಗೊತ್ತಾಗೋದಿಲ್ಲ. ಸುಮಾರು 2ರಿಂದ 3 ಅವರ್ ಆಗುತ್ತೆ ನಾವು ಅಲ್ಲಿ ಒಳಗಡೆ ಹೋಗಿ ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಬರಬೇಕು ಅಂದರೆ. ಹಂಗೆ ಈ ಸಾರಿ ನಾವು ಹೋದಾಗ ಸಿಕ್ಕಾಪಟ್ಟೆ ರಶ್ ಇತ್ತು. ಸಂಡೇ ಇರೋ ಕಾರಣಕ್ಕೇನೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ರಶ್ ಇತ್ತು. ಅಲ್ಲಿಂದ ಶಾಪಿಂಗ್ ಮುಗಿಸ್ಕೊಂಡು ಬರಬೇಕಾದ್ರೆ ಸಿಕ್ಕಾಪಟ್ಟೆ ನಮಗೆ ಕಷ್ಟ ಆಯಿತು. ಸೊ ಮತ್ತು ಯಾವಾಗಲಾದರೂ ಬೈಲಹೊಂಗಲ ಅಥವಾ ಮತ್ತೆ ಎಲ್ಲಾದರೂ ಹೋದಾಗ ಸ್ಮಾರ್ಟ್ ಬಜಾರಲ್ಲಿ ಮತ್ತೆ ಬೇಕಾಗಿರೋದನ್ನು ತರೋದಕ್ಕೆ ಬರುತ್ತೆ ಅಂತ ಹೇಳಿಬಿಟ್ಟು ಸ್ವಲ್ಪ ಶಾಪಿಂಗ್ನ ಹಂಗೆ ಉಳಿಸ್ಕೊಂಡು ಬಂದಿದ್ವಿ. ಸೊ ನಾನು ಇದರಲ್ಲಿ ಇಷ್ಟಪಟ್ಟು ತಗೊಂಡಿರೋ ವಸ್ತು ಬಂದುಬಿಟ್ಟು ಆ ಪ್ರಿಂಟೆಡ್ ಮ್ಯಾಟ್ ಇದೆ, ಡೋರ್ ಮ್ಯಾಟು, ಅದು ಮಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದನ್ನು ಇವಾಗೂ ಕೂಡ ಅಷ್ಟೇ ಕೆಳಗಡೆ ಹಾಕೋದಕ್ಕೆ ನನಗೆ ಮನಸ್ಸೇ ಬರ್ತಾಯಿಲ್ಲ, ಅಷ್ಟೊಂದು ಚೆನ್ನಾಗಿದೆ, ಎಷ್ಟೊಂದು ಸಾಫ್ಟಾಗಿದೆ ಅದು ನೋಡೋದಕ್ಕೆ. ಸೊ ಅದನ್ನು ಸದ್ಯಕ್ಕಂತೂ ನಾನು ಯೂಸ್ ಮಾಡೋದಿಲ್ಲ, ಹಂಗೆ ಎತ್ತಿಟ್ಟಿರ್ತೀನಿ. ಮುಂದೆ ಯಾವಾಗಲಾದರೂ ಏನನ್ನಾದರೂ ಶೋ ಪೀಸ್ ಆಗಲಿ, ಶೋ ಪೀಸ್ ಆಗಿ ಅಥವಾ ಮತ್ತೆ ಏನಕ್ಕಾದರೂ ಯೂಸ್ ಮಾಡ್ತೀನಿ. ಬಟ್ ಕೆಳಗಡೆ ಕಾಲಲ್ಲಂತೂ ಹಾಕೋದಕ್ಕೆ ಅದನ್ನು ಮನಸ್ಸೇ ಬರ್ತಾಯಿಲ್ಲ ನನಗೆ. ಅದಾದಮೇಲೆ ನಾನು ಬ್ಯಾಸ್ಕೆಟ್ನ ತಗೊಂಡಿದ್ದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಅವೆರಡನ್ನೂ ತುಂಬಾ ಇಷ್ಟಪಟ್ಟು ತಗೊಂಡಿದ್ದೀನಿ.
ಎಲ್ಲನೂ ಎತ್ತಿ ಜೋಡಿಸಿ ಇಟ್ಕೊಳ್ಳೋಷ್ಟರಲ್ಲಿ ಆರು ಸ್ಕೂಲ್ ಬಿಡೋ ಟೈಮ್ ಆಯಿತು. ಹೋಗಿ ಅವಳನ್ನ ಕರ್ಕೊಂಡು ಬರ್ತಾ ಇದ್ದೆ. ಮಳೆನೂ ಕೂಡ ಬೀಳ್ತಾ ಇತ್ತು. ಒಂದು 10 ನಿಮಿಷ ಮಳೆ ಬಿದ್ದು ಮತ್ತೆ ಸೂರ್ಯ ಬಂದೇ ಬಿಟ್ಟ. ನಮ್ಮ ಆರೋಗ್ಯ ಏನು ಪ್ರೀತಿನೋ ಗೊತ್ತಿಲ್ಲ, ಛತ್ರಿ ಅಂದರೆ ಮಳೆ ನಿಂತರೂ ಕೂಡ ಛತ್ರಿನ ಹಂಗೆ ಇಟ್ಕೊಂಡು ಬರ್ತಾ ಇದ್ದಾಳೆ. ಮಗಳನ್ನ ಹೋಗಿ ಕರ್ಕೊಂಡು ಬಂದೆ.
ಹಾಗೆ ಬೆಳವಡಿಲಿ ಇವತ್ತು ಸಂತೆ ನಡೆಯುತ್ತೆ. ನಮ್ಮ ಮನೇಲೂ ಕೂಡ ಅಷ್ಟೇ, ಎಲ್ಲ ತರಕಾರಿನೂ ಖಾಲಿ ಆಗಿದೆ. ಇವಾಗ ಹೋಗಿ ತರಕಾರಿನ ತೊಗೊಂಡು ಬರಬೇಕು. ಆಲ್ರೆಡಿ ಇವಾಗ ಟೈಮು 4:30 ಆಗ್ತಾ ಬಂತು. ಬೇಗ ಹೋದರೆ ಫ್ರೆಶ್ ಆಗಿರೋ ತರಕಾರಿ ಸಿಗುತ್ತೆ. ಇಲ್ಲ ಸ್ವಲ್ಪ ಲೇಟ್ ಮಾಡಿ ಹೋದರೆ ಅಂತೂ ಎಲ್ಲನೂ ಆರಿಸಿ ಎಲ್ಲನೂ ತೊಗೊಂಡು ಹೋಗಿರ್ತಾರೆ. ಮಿಕ್ಕಿರೋದನ್ನು ನಾವು ತೊಗೊಂಡು ಬರಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಬೇಗ ಹೋಗಿ ತರಕಾರಿನ ತೊಗೊಂಡು ಬರ್ತೀನಿ. ಇವಾಗ
ತರಕಾರಿ ತೊಗೊಂಡು ಬರೋದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಅಲ್ಲಿ ಹೋಗಿ ನೋಡಬೇಕು. ಇವಾಗಂತೂ ತರಕಾರಿ ಸಿಗೋದೇ ಕಷ್ಟ ಆಗಿದೆ. ಜಾಸ್ತಿ ತರಕಾರಿ ಮಾರ್ಕೆಟಲ್ಲಿ ಸಿಗ್ತಾನೇ ಇಲ್ಲ. ನೋಡೋಣ, ಅಲ್ಲಿ ಹೋಗಿ ಏನು ಸಿಗುತ್ತೋ ಏನಿಲ್ಲೋ ನೋಡಿಕೊಂಡು ತಗೊಂಡು ಬರ್ತೀನಿ. ಮಾರ್ಕೆಟು ಹತ್ರದಲ್ಲೇ ಇರೋದ್ರಿಂದ ನಡ್ಕೊಂಡೇ ಹೋಗ್ತಾ ಇದ್ದೀನಿ. ಬೆಳವಡಿ ಮಲ್ಲಮ್ಮನವರ ಸರ್ಕಲ್ಗೆ ಇವಾಗ ಬಂದು ರೀಚ್ ಆಗಿದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ವೀರರಾಣಿ ಬೆಳವಡಿ ಮಲ್ಲಮ್ಮನವರು ಮೊಟ್ಟ ಮೊದಲು ಸೈನ್ಯ ಕಟ್ಟಿ ಹೋರಾಟ ಮಾಡಿರುವಂಥ ದಿಟ್ಟ ಮಹಿಳೆಯವರು. ಇವಾಗ ಬಂದು ರೀಚ್ ಆದೆ, ಮಾರ್ಕೆಟ್ ಬಂದಿದ್ದೀನಿ. ನೋಡಿ, ಹಳ್ಳಿಗಳಲ್ಲಿ ಮಾರ್ಕೆಟ್ ನಡೆಯೋದೇ ಇದೇ ರೀತಿ. ಎಲ್ಲನೂ ಕೆಳಗಡೆ ಹರಡ್ಕೊಂಡು ಕುಂತಿರ್ತಾರೆ. ಅಲ್ಲಿ ಹೋಗಿ ನಾವು ತರಕಾರಿಗಳನ್ನ ಏನು ಬೇಕೋ, ತರಕಾರಿ ಮಾತ್ರ ಅಲ್ಲ, ನಾವಿಲ್ಲಿ ಎಲ್ಲನೂ ತಗೋಬೋದು. ಗ್ರೋಸ್ರಿ ಕೂಡ ಸಿಗುತ್ತೆ. ನಾನು ತರಕಾರಿ ಮಾತ್ರ ತಗೋತಾ ಇದ್ದೀನಿ. ಟೊಮೆಟೊ ರೇಟ್ ಅಂತೂ ಗಗನಕ್ಕೇರಿದೆ ನಮ್ಮ ಸೈಡು. 100 ರೂಪಾಯಿ ಕೆಜಿ ಇದೆ, 100, 60 ಈ ರೀತಿ ಇದೆ. ಸೊ ಟೊಮೆಟೊ ಅಂತೂ ಬೇಕೇ ಬೇಕು. ಎಷ್ಟೇ ರೇಟ್ ಹೆಚ್ಚಾದರೂ ಕೂಡ ಟೊಮೆಟೊನ ತಗೊಳ್ಳೇಬೇಕು. ಟೊಮೆಟೊ ತಗೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಹೂವನ್ನು ತಗೋತಾ ಇದ್ದೀನಿ. ಈ ರೀತಿ ರೋಸ್ ಅಂತೂ ಸಖತ್ ಚೆನ್ನಾಗಿರುತ್ತೆ. ಪ್ರತಿ ವಾರ ನಾನು ಇಲ್ಲಿ ಕಟ್ಟಿಟ್ಟಿರುವಂಥ ಪ್ಲಾಸ್ಟಿಕಲ್ಲಿ ಕಟ್ಟಿಟ್ಟಿರುವಂಥ ಹೂವನ್ನು ತಗೋತೀನಿ ದೇವ್ರಿಗೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಅದು ಒಂದು 10 ರುಪೀಸ್ ಒಂದು ಪ್ಯಾಕೆಟ್ ಅದನ್ನು ಕೊಡ್ತಾರೆ ಹೂವು. ಓಕೆ, ಮಾರ್ಕೆಟ್ಗಳಲ್ಲಿ ಪ್ರತಿಯೊಂದು ತರಕಾರಿ ರೇಟ್ ಕೂಡ ಗಗನಕ್ಕೆ ಏರಿದೆ. ಎಲ್ಲನೂ ಬರೀ ಪಾವು ಕೆ ಜಿಗೆ 30, 20 ಈ ರೀತಿ ಇದೆ ಪ್ರತಿಯೊಂದು ಕೂಡ. ಕ್ಯಾಬೇಜ್ ಅಂತೂ 20 ರುಪೀಸ್ ಒಂದು ಕ್ಯಾಬೇಜ್ನ ಕೊಡ್ತಾ ಇದ್ದಾರೆ. ಎಲ್ಲ ಪ್ರತಿಯೊಂದು ತರಕಾರಿನೂ ತುಂಬಾ ಜಾಸ್ತಿ ಆಗಿದೆ ಬೆಲೆ, ತರಕಾರಿ ಬೆಲೆ. ಬಟ್ ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ. ಎಷ್ಟೇ ರೇಟ್ ಹೆಚ್ಚಾದರೂ ತರಕಾರಿ ಬೇಕೇ ಬೇಕು, ತರಕಾರಿನ ತಗೊಳ್ಳೇಬೇಕು. ತರಕಾರಿ ಮಾರಾಟಗಾರರಿಗಂತೂ ಸಾಕಷ್ಟು ಇವಾಗ ಲಾಭ ಇದೆ ಅಂತ ಹೇಳ್ಬೋದು. ಹಾಗೆ ಇವಾಗಂತೂ ಮಾರ್ಕೆಟ್ಗಳಲ್ಲಿ ಮಾವಿನ ಹಣ್ಣಿಂದೇ ದರ್ಬಾರ್ ಆಗಿಬಿಟ್ಟಿದೆ. ಎಲ್ಲಿ ನೋಡಿದ್ರಲ್ಲಿನೂ ಮಾವಿನ ಹಣ್ಣೇ ಕಣ್ಣಿಗೆ ಕಾಣಿಸುತ್ತೆ. ಓಕೆ, ಇವಾಗ ಮಾರ್ಕೆಟ್ಗೆ ಹೋಗಿ ತರಕಾರಿನೆಲ್ಲ ತೊಗೊಂಡು ಬಂದಾಯಿತು.
ತರಕಾರಿನೆಲ್ಲ ತೊಗೊಂಡು ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಟೀ ಎಲ್ಲ ಕುಡಿದ್ಬಿಟ್ಟು ಇವಾಗ ತರಕಾರಿ ಎಲ್ಲನೂ ನೀಟಾಗಿ ತೊಳ್ಕೊಂಡು ಕೌಂಟ್ರ್ ಟಾಪ್ ಮೇಲೆ ಹರಡಿದ್ದೀನಿ. ಇವಾಗ ಇದನ್ನು ಪ್ರತಿಯೊಂದನ್ನು ಕೂಡ ನೀಟಾಗಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀನಿ. ಡಬ್ಬದಲ್ಲಿ ಫ್ರಿಜ್ಜಲ್ಲಿರುವಂಥ ತರಕಾರಿನ ಫ್ರಿಜ್ಜಲ್ಲಿಟ್ಟು ಕೆಳಗಡೆ ಹಂಗೆ ಹೊರಗಡೆ ಇರುವಂಥ ತರಕಾರಿನ ಹೊರಗಡೆ ಇಡ್ತಾ ಇದ್ದೀನಿ. ನಾನು ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ತರಕಾರಿನ ಯಾವ ರೀತಿ ಸ್ಟೋರ್ ಮಾಡ್ತೀನಿ ನಾನು ಅನ್ನೋದನ್ನು. ಆ ವಿಡಿಯೋ ಏನಾದರೂ ಮಿಸ್ ಮಾಡ್ಕೊಂಡಿದ್ರೆ ನೀವು ಹೋಗಿ ನೋಡ್ಬೋದು, ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ನಲ್ಲಿ ಕೊಟ್ಟಿರ್ತೀನಿ. ಓಕೆ, ಕೊತ್ತಂಬರಿ ಸೊಪ್ಪನ್ನ ನಿಮ್ಗೆ ನಾನು ಆವಾಗಲೇ ಹೇಳಿದ್ದೀನಿ ತೊಳೆಯೋಕ್ಕೆ ಹೋಗೋದಿಲ್ಲ, ಅದೊಂದನ್ನು ಮಾತ್ರ ಬಿಟ್ಟು ಮಿಕ್ಕಿದೆಲ್ಲನೂ ತೊಳೆದು ನೀಟಾಗಿ ಒರೆಸ್ಕೊಂಡು ಒದ್ದೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಡಬ್ಬದಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಕೊತ್ತಂಬರಿ ಸೊಪ್ಪನ್ನ ಮಾತ್ರ ಹಾಗೆ ಹಿಂದ್ಗಡೆ ಇರೋ ಬೇರೆ ರೂಟ್ಸ್ ಎಲ್ಲನೂ ಕಟ್ ಮಾಡಿ ತೆಗೆದು ಆಮೇಲೆ ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಪ್ರತಿ ಸಲನೂ ನಾನು ಮಾಡೋದೇ ಇದೇ ರೀತಿ. ಓಕೆ, ತರಕಾರಿ ಎಲ್ಲನೂ ನೀಟಾಗಿ ಜೋಡಿಸಿ ಇಟ್ಕೊಂಡಾದಮೇಲೆ ನೈಟ್ ಡಿನ್ನರ್ಗೆ ಅಡುಗೆನ ರೆಡಿ ಮಾಡಬೇಕು. ಓಕೆ, ಇವತ್ತಿನ ಬ್ಲಾಗ್ ಇದಾಗಿತ್ತು, ಫುಲ್ ಇಡೀ ದಿನದ ರುಟೀನ್ ಇದಾಗಿತ್ತು. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಮುಖಾಂತರ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮರೀದೆ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. Bye, take care.